ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ನಮಗೆ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಕಳಿಸಿಕೊಡಿ. ನಾವೇ ನಿಮಗೆ ಕರೆ ಮಾಡಿಬಿಟ್ಟು ವಾಹನದ ಡೀಟೇಲ್ಸ್ ತಗೊಂಡು ವೀಡಿಯೋನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ.
ಅದು ಗಾಡಿ ಮಾಡಲ್ ಎಷ್ಟು ಸರ್ ಅದು?
ಹದಿನೆಂಟು ಮಾಡಲು.
ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ಓನರು ಫಸ್ಟ್ ಓನರಲ್ಲೇ, ನಾನು ಸೆಕೆಂಡ್ ಓನರ್ ಆಗಿದ್ದೀನಿ. ನನ್ನ ಹೆಸ್ರಿಗೆ ಇನ್ನೂ ಮಾಡಿಸಿದ್ದೀನಿ.
ಯಾವುದು ಟಾಟಾ ಏಸ್ ಎಚ್ ಟಿ ಅದು?
Ape City L P G petrol.
ಪೆಟ್ರೋಲಾ?
ಆ page L P G petro L P G ಮತ್ತು ಪೆಟ್ರೋಲ್.
ಓಕೆ, ತ್ರೀ ವೀಲರ್ ಬರ್ತಲ್ಲ ಸರ್ ಅದು?
ಹಾಂ, ತ್ರೀ ವೀಲರ್.
ಓಕೆ ಓಕೆ ಅದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ರನ್ನಿಂಗ್ ಇದೆ ಸರ್ ಗಾಡಿದು?
ಎಲ್ಲ F C insurance, F C ಹನ್ನೊಂದು ತಿಂಗಳಿದೆ, ಇನ್ಸೂರೆನ್ಸ್ ಎರಡು ಸಾವಿರದ ಇಪ್ಪತ್ತಾರವರೆಗಿದೆ.
ಹಾಂ, ಓಕೆ. ಗಾಡಿ ಕಂಡೀಷನ್ ಹೆಂಗಿದೆ ಸರ್?
ಗಾಡಿ ಟೈರ್ ಮಾತ್ರ ಫ್ಲಾಟ್ ಆಗಿದೆ, ಸ್ಟಪ್ನಿ ಎಲ್ಲ ಇದೆ.
ಹಾಂ.
ಮುಂದ್ಗಡೆದು ಅರವ ಎಂಬತ್ತು ಪರ್ಸೆಂಟ್ ಇದೆ.
ಓಕೆ ಓಕೆ ಗಾಡಿ ರನ್ನಿಂಗ್ ಆಗಿರೋದಣ್ಣ?
ಏನ?
ಗಾಡಿ ರನ್ನಿಂಗ್ ಆಗಿರೋದು?
ರನ್ನಿಂಗ್ ಒಂದು ಅರವತ್ತು ಸಾವಿರ ಓಡಿ ಮೀಟರ್ ಆಫ್ ಆಗಿದೆ.
ಅರವತ್ತು ಸಾವಿರ ಓಡಿಬಿಟ್ಟು ಮೀಟ್ರ್ ಬಂದಾಗಿದೆಯಾ?
ಹೌದೌದು.
ಹಾಂ, ಓಕೆ ಓಕೆ. ಗಾಡಿ ಗಾಡಿ ಮೇಲೆ ಏನಂದ್ರೆ ಲೋನ್ ಗೀನ್ ಈ ಥರ ಇರೋದು?
ಏನಿಲ್ಲ ಏನಿಲ್ಲ ಏನಿಲ್ಲ.
ಆನ್ ಕ್ಯಾಶಲ್ಲಿ ಇರೋದು?
ಹೌದು ಸರ್.
ಓಕೆ ಓಕೆ ಸರ್, ಗಾಡಿ ಎಲ್ಲಾರು ತಗಲಿಬಿಟ್ಟು ಡೆಂಟ್ ಕ್ರಾಸಸ್ ಈ ಥರ?
ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಏನೇ ಇಲ್ಲ.
ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಿಲ್ಲ?
ಇ- ಇ- ಇಲ್ಲ ಇಲ್ಲ, ಏನಿಲ್ಲ.
ಓಕೆ ಓಕೆ, ಮೈಲೇಜ್ ಎಷ್ಟು ಬರುತ್ತೆ ಸರ್ ಗಾಡಿ ಅದು?
ಮೈಲೇಜ್ ಒಂದು ಕೆ ಜಿ ಗ್ಯಾಸಿಗೆ ಮೂವತ್ತೈದು ಕಿಲೋಮೀಟರ್.
ಒಂದು ಇದು ಗ್ಯಾಸ್ ಅಲ್ಲ, ಪೆಟ್ರೋಲ್ ಇಲ್ಲ ಸರ್ ಇದು?
ಪೆಟ್ರೋಲ್ ಇದೆ, ನಾವು ಓಡಿಸಲ್ಲ ಸರ್, ಓಡಿಸಲ್ಲ, ನಿಲ್ಸ್ಬಿಟ್ಟಿದೀನಿ.
ಪೆಟ್ರೋಲ್ ಇತ್ತು, ಗ್ಯಾಸ್ ಎರಡು ಇದೆಯಾ?
ಎರಡು, ಎಲ್ ಪಿ ಜಿ ಪೆಟ್ರೋಲು ಮತ್ತೆ ಗ್ಯಾಸು.
ಹಾಂ, ಓಕೆ ಓಕೆ ಸರ್, ಇದು ಲೊಕೇಶನ್ ಎಲ್ಲಿ ಬರುತ್ತೆ ಸರ್ ಗಾಡಿದು?
ಹಾಸನ ಡಿಸ್ಟಿಕ್, ಸಕಲೇಶ್ಪುರ.
ಹಾಸನ್ ಡಿಸ್ಟಿ ಡಿಸ್ಟಿಕ್ ಸಕಲೇಶ್ಪುರ.
ಹೌದೌದು.
ಓಕೆ ಸರ್, ಗಾಡಿಗೆ ಏನು ಹೇಳ್ತೀರಾ ಸರ್ ರೇಟ?
ಗಾಡಿಗೆ ನಾನು ಒಂದು ಲಾ ಒಂದು ಲಕ್ಷ ಹೇಳ್ತೀನಿ ಸರ್.
ಒಂದು ಲಕ್ಷ ಹೇಳ್ತೀರಾ? ಈಗ ತಗೊಂಡಾರ ಬಂದ್ಬಿಟ್ಟು ಸೆಕೆಂಡ್ ಓನರಾ ಏನು ಥರ್ಡ್ ಓನರ ಸರ್?
ಹೌದೌದು. ಇಲ್ಲ, ನನ್ನ ಹತ್ರ ನಾನು ಓಡಿಸಿಲ್ಲ, ನನ್ನ ಹೆಸ್ರಿಗೆ ಮಾಡ್ತಿರೋ. ಸಕಲೇಶ್ಪುರ ಟ್ರಾನ್ಸ್ಫರ್ ಮಾಡ್ತಿದ್ದೀನಿ, ಥರ್ಡ್ ಓನರ್ ಆಗುತ್ತೆ.
ಈಗ ನಿಮ್ಮ ಹೆಸರಲ್ಲಿ ಆಗಿಲ್ಲ ಗಾಡಿ?
ಆ, ನನ್ನ ಹೆಸರಿಗೆ ಆಗಿದೆ, ಆಗಿಲ್ಲ.
ಹಾಂ.
ಮಾಡಿಸ್ಬಿಟ್ಟಿದ್ದೀನಿ, ಆರ್ ಟಿ ಆಫೀಸಲ್ಲೇ ಇದೆ ಡಾಕ್ಯುಮೆಂಟ್ಸ್.
ಇನ್ನೂ ಬಂದಿಲ್ಲ. ಅದೇನು ನೀವೇ ಕ್ಲಿಯರ್ ಮಾಡಿ ಕೊಡ್ಬೇಕು ಅವರಿಗೆ ಗಾಡಿ, ಕಸ್ಟಮರ್ ತಗೊಂಡವರಿಗೆ.
ಹೌದೌದು, ನಾನೇ ಕ್ಲಿಯರ್ ನಾನೇ ಕ್ಲಿಯರ್ ಮಾಡಿ ಸಿ ಸಿ ತಕ್ಕೊಡ್ತೀನಿ.
ಓಕೆ ಓಕೆ ಸರ್, ಆಯ್ತು, ಅಪ್ಡೇಟ್ ಮಾಡ್ತೀವಿ ಸರ್. ನಮ್ಮ ಕಡೆಯಿಂದ ಸ್ವಲ್ಪ ಬಂದರೆ ಸ್ವಲ್ಪ ನೆಗೆಸೊಪ್ಪು ಮಾಡಿ ಗಾಡಿ ಕೊಡಿ ಸರ್. ಸರ್, ಫೈನಲ್ ಎಷ್ಟಕ್ಕೆ ಬಿಡ್ತೀರಿ ಸರ್ ಗಾಡಿ ನಿಮ್ಮದು?
ಆಯ್ತು ಆಯ್ತು ಸರ್, ಆಯ್ತು. ಏನೆಲ್ಲ ಹೆಚ್ಚು ಕಡಿಮೆ ಬಂದು ನೋಡಿದ್ರೆ ಹೆಚ್ಚು ಕಡಿಮೆ ಬಿಡ್ತೀನಿ sir.
Okay okay sir, thank you sir.